ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಕರುಣ ಅವ್ರನ್ನ ಅವ್ರ ಸಾಹಿತ್ಯರ ತವ್ರ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಅವರ ಚಿಕ್ಕಮ್ಮ ಅವರು ಎಲ್ಲರೂ ಪೂಜೆಗೆ ಬಂದಿರ್ತಾರಲ್ಲ, ಆವಾಗಲೇ ಕರ್ಕೊಂಡು ಹೋಗಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅದಕ್ಕೆ ಅಂತ ಕರುಣಾನ ಕರೀತಾ ಇರ್ತಾರೆ. ಬಾ ಕರುಣ, ಹೋಗಿ ಅಳಿಯನ್ಗೆ ಏನೇನು ಮಾಡಬೇಕು ಎಲ್ಲ ಸತ್ಕಾರ ಮಾಡ್ತೀವಿ ನಾವು ಅಂತೇಳ್ಬಿಟ್ಟು ಅಂತಿರ್ತಾರೆ. ಆದರೆ ಕರ್ಣ ಕಟ್ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾನೆ. ಇಲ್ಲ ಇಲ್ಲ ನಾ ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸಾಹಿತ್ಯ ಹೇಳ್ತಾ ಇರ್ತಾಳೆ, ಯಾಕೆ ಕರ್ಣ ಹಿಂಗ್ಯಾಕೆ ಮಾಡ್ತಾಯಿದ್ದೀಯ ನೀನು ಅಂತ ಅಂದಾಗ, ಇಲ್ಲ ನಂಗೆ ಹೋಗೋಕೆ ಇಷ್ಟ ಇಲ್ವಲ್ಲ ಅದಕ್ಕೆ ಅಂತಂದು ಕರ್ಣ ಅಂತಾನೆ. ಮತ್ತು ಸಾಹಿತ್ಯ, ನಮ್ಮ ಮನೆಗೆ ಬರೋಕೆ ನಿಂಗೆ ಇಷ್ಟ ಇಲ್ವಾ ಅಂತಾನೆ. ಇಲ್ಲ ಅಂತ ಹೇಳ್ತಾನೆ. ಆವಾಗ ಅವ್ರ ಚಿಕ್ಕಮ್ಮ ನೋಡು ಅಳಿಯನ್ ಕರ್ಣ ಅಂತಾಳೆ. ಆಮೇಲೆ ಏ ಇಲ್ಲ ಅಳಿಯಂದರೆ ನೀವು ಬರಲೇಬೇಕು, ನೀವು ಬಂದಿಲ್ಲ ಅಂದರೆ ನಾಲ್ಕು ಜನ ಏನಂತಾರೆ ಅಂತ ಗೊತ್ತಾ ಅಂತ ಅಂತ ಇರ್ತಾಳೆ. ಅದೇ ಸಾಹಿತ್ಯರ ಅಪ್ಪಗೆ ಮತ್ತೆ ಹೇಳ್ತಾಳೆ, ನೋಡಿ ನೀವಾದರೂ ಒಂದು ಸ್ವಲ್ಪ ಹೇಳ್ರಿ ಅವನಿಗೆ ಅಂತ ಹೇಳ್ತಾಳೆ. ನಾವೇನು ಮಾಡೋಕ್ಕಾಗತ್ತೆ, ಅವನು ಬಂದರೆ ನೀವು ಕರ್ಕೊಂಡು ಹೋಗ್ಬೋದು, ಅವ್ನು ಬರೋಕ್ಕೆ ಇಷ್ಟ ಇರಬೇಕಲ್ಲ, ನಾವು ಹೇಳಿದರೆ ಕೇಳ್ತಾನ ಅವನು ಅಂತ ಸಾಹಿತ್ಯರಪ್ಪ ಹೇಳ್ತಾನೆ. ಮತ್ತು ಅವ್ರ ಅಮ್ಮನಿಗೂ ಕೇಳ್ತಾಳೆ ಅವ್ರ ಸಾಹಿತ್ಯರ ಚಿಕ್ಕಮ್ಮ, ನೋಡಿ ನೀವಾದರೂ ಹೇಳಿ ಅಂತ. ಇಲ್ಲ ಅವ್ನು ಬಂದರೆ ನೀವೇ ಕರ್ಕೊಂಡು ಹೋಗ್ರಿ ಅಂತ ಅವಳದು ಸೇಮ್ ಮಾತಾಡ್ತಾರೆ. ಈ ಕಡೆ ಬರೋದು ತುಂಬಾ ನಗ್ತಾ ಇರುತ್ತೆ, ಎಷ್ಟಕ್ಕೊಂದು ಚುಡಾಯಿಸ್ತಾ ಇದ್ದಾನೆ ನೋಡು ಅವನು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾನೆ. ಆವಾಗ ಅವ್ರ ಚಿಕ್ಕಪ್ಪ ನೋಡಿಬಿಟ್ಟು ಏನು ಹಿಂಗೆ ಆಡ್ತಾ ಇದ್ದಾನೆ ಅಂತ ಇರ್ತಾನೆ. ಮತ್ತು ಸಾಹಿತ್ಯ ಮತ್ತೆ ಒಂದು ಸತಿ ಹೇಳ್ತಾಳೆ, ನೋಡು ಕರ್ಣ, ನಮ್ಮ ಮನೆಯವ್ರಿಗೇನು ಮರ್ಯಾದೆ ಇಲ್ವಾ, ಈ ಥರ ಮಾಡ್ತಾ ಇದೀಯ ನೀನು, ನಿಂಗೆ ಬರೋಕೆ ಇಷ್ಟ ಇದೆಯಾ ಇಲ್ವಾ ಅಂತ. ಏ ಇಲ್ಲ ಅಂತ ಕರ್ಣ ಹೇಳ್ತಾನೆ. ಏನು ಕರ್ಣ ಈ ಥರ ಮಾಡ್ತೀಯಾ, ನಮ್ಮ ಮನೆಯವ್ರಿಗೇನು ಮರ್ಯಾದೆ ಇಲ್ವಾ, ಓಹೋ ಮರ್ಯಾದೆ ಬೇರೆ ಇದೆಯಾ ಅಂತ ಅಂತಾನೆ ಕರ್ಣ. ಇಲ್ಲಪ್ಪ ನಾನು ಬರೋಕ್ಕಾಗಲ್ಲ. ನೋಡು ಕರ್ಣ ಈ ಥರ ಮಾಡಬೇಡ, ನಾವು ಪಟ್ಟಿಡ್ದು ಇಲ್ಲೇ ಕುತ್ಕೊಂಡ್ಬಿಡ್ತೀವಿ ನೋಡು ಅಂತ, ಅವರ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ಇಲ್ಲೇ ಕೂತ್ಕೋತೀವಿ ಅಂತೇಳಿ ಕರ್ಣ ಸಾಹಿತ್ಯರ ಚಿಕ್ಕಮ್ಮ ಅಂತೇಳ್ಬಿಟ್ಟು ಅಲ್ಲೇ ಕೂತ್ಕೋತಾಳೆ. ಇದೇ.